ಅಂಚನೆ ಕಿನ್ಲೆ. ದಾಯಿಗೆ ತುಳು ಇಂಟ್ರೆಸ್ಟ್ ಎನ್ನೊಂದಿತ್ತೆ? ದಾಯೆಗ್ ಪಂಡ ಯಾನ್ ಕೆಲವು ದೋಸ್ತಕುಲು USA ಡ್, ಅಮೆರಿಕದ ಎನ್ನ ಯೂನಿವರ್ಸಿಟಿ ಯಾನ್ ಪಾತೆರ್ ತುಳುನಾಡುದ ವಿಷಯ, ಉಡುಪಿ, ಕುಡ್ಲ. ಬೊಕ ಯಾನ್ ರಡ್ಡ್ ವರ್ಷ ಆಗಿದೆ ತುಳು ಕಲ್ತೊಂದುಲ್ಲೆ.
ತುಳು ಭಾಷೆಯಲ್ಲಿ ಮಾತನಾಡುವ ಈ ಯುವಕ ಅಮೆರಿಕಾದಲ್ಲಿ ಹುಟ್ಟಿ ಬೆಳೆದವನು. ಎಲ್ಲಿಯ ಅಮೆರಿಕ, ಎಲ್ಲಿಯ ತುಳುನಾಡು? ಆದ್ರೆ ಈತ ತುಳುವಿನಲ್ಲಿ ಮಾತನಾಡಲು ಆರಂಭಿಸಿದ್ರೆ ಎಂತಹವರು ಕೇಳುತ್ತಾ ನಿಲ್ತಾರೆ.
ಬೊಕ್ಕ ಯಾನ್ ಕುಡ್ಲಡ್ ಬತ್ತೆ, ದಾಯೆಗ್ ಪಂಡ ಯಾನ್ ತುಳು ಪಾತೆರ್ಬೋದು. ಮುಲ್ಪ ಮಸ್ತ್ ಜನ ಮಸ್ತ್ ಭಾರಿ ಸುಸ್ವಾಗತ. ಬೊಕ್ಕ ಯಾನ್ ಅಕ್ಲೆನ ಪಾತೆರ್ಬೋದು. ಬೊಕ್ಕ ಪೊಸತ್ ದಿನೊಲ ಪೊಸತ್ ಪಾಠಗಳು ಕಲ್ತೊಂದುಲ್ಲೆ.
ವಿಶ್ವದ ಭೂಪಟದಲ್ಲಿ ಸಣ್ಣ ಚುಕ್ಕಿಯಷ್ಟಿರುವ ತುಳುನಾಡಿನ ತುಳು ಭಾಷೆಯತ್ತ ಸ್ಯಾಮ್ ಆಕರ್ಷಿತನಾಗಿದ್ದಾನೆ. ತುಳುವಿನಲ್ಲಿ ಮಾತನಾಡೋದು ಅಂದ್ರೆ ಈತನಿಗೆ ಪಂಚಪ್ರಾಣ. ತುಳುವರೊಂದಿಗೆ ಬೆರೆಯೋದು, ತುಳು ಸಂಸ್ಕೃತಿ ಸಂಪ್ರದಾಯ ಅರಿಯುವುದು ಅಂದ್ರೆ ಈತನಿಗೆ ಇಷ್ಟವೋ ಇಷ್ಟ. ಅದಕ್ಕಾಗೆ ದೂರದಿಂದ ಕಡಲೂರು ದಕ್ಷಿಣ ಕನ್ನಡ ಜಿಲ್ಲೆಗೆ ಹಾರಿ ಬಂದಿದ್ದಾನೆ. ವ್ಲಾಗರ್ ಆಗಿರುವ ಸ್ಯಾಮ್ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧ. ಅಮೆರಿಕಾದಲ್ಲಿ ನೆಲೆಸಿರುವ ಕರಾವಳಿಯ ವ್ಲಾಗರ್ಗಳು ಹೆಮ್ಮೆಯಿಂದ ಈತನ ತುಳು ಭಾಷಾ ಪ್ರೇಮವನ್ನ ಪರಿಚಯಿಸಿದ್ರು. ಈತನ ಭಾಷಾ ಮೋಡಿಗೆ ಫಿದಾ ಆಗಿರುವ ತುಳುವರು ಅವರಿಗರಿವಿಲ್ಲದೆ ಸ್ಯಾಮ್ನನ್ನು ಮನೆಮಗನೇ ಎನ್ನುವಷ್ಟು ಪ್ರೀತಿಸ್ತಾರೆ. ವಾರದ ಹಿಂದಷ್ಟೇ ಮಂಗಳೂರಿಗೆ ಸ್ಯಾಮ್ ಕಾಲಿಟ್ಟಿದ್ದಾನೆ. ಇನ್ನೂ 2 ತಿಂಗಳ ಕಾಲ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದು ಜಾತ್ರೆ, ಕೋಲ, ನೇಮ, ಯಕ್ಷಗಾನ ನೋಡುತ್ತಾ ಒಂದಷ್ಟು ಊರು ಸುತ್ತಾಟ ಮಾಡಿ ಇಲ್ಲಿನ ಸಂಸ್ಕೃತಿ, ಆಚರಣೆ, ಆರಾಧನೆಯನ್ನ ಸವಿಯಲಿದ್ದಾನೆ. ಖಂಡಿಗೆ ಆಯನಕ್ಕೆ ಬಂದು ತುಳುವನಂತೆ ಎಲ್ಲರಲ್ಲಿ ಒಂದಾಗಿದ್ದಾನೆ ಈ ಸ್ಯಾಮ್.
ಫ್ಲೂಯೆನ್ಸಿ ಅತ್ತ್ ಆಂಡಲ ಬೋದು. ಬೊಕ ದಿನೊಲ ಕಲ್ತೊಂದುಲ್ಲೆ. ಯಾನ್ ಇತ್ತೆ ಇನಿತ ದಿನ ಕೊಂಡೈವಡು ಆಯನ ದುಲ್ಲೆ. ಬೊಕ ಮಸ್ತ್ ಜನ ಉಲ್ಲೆರ್ ಮುಲ್ಪ ಎನನ್ ಪಾತೆರ್ಗ್. ಬೊಕ ಯಾ, ಮಸ್ತ್ ಸೋಕುಂಡು, ಮಸ್ತ್ ಸೋಕುಂಡು ಜಾಗ.
ಅಂದಹಾಗೆ ಸ್ಯಾಮ್ ಅಮೆರಿಕಾದ ರೋದ್ ಐಲ್ಯಾಂಡ್ ನಿವಾಸಿ, ಡೇಟಾ ಅನಾಲಿಸಿಸ್ ಮಾಸ್ಟರ್ಸ್ ವಿದ್ಯಾರ್ಥಿ. ಅಮೆರಿಕಾದಲ್ಲಿ ಕರಾವಳಿಯ ಒಂದಷ್ಟು ಮಂದಿ ಸ್ಯಾಮ್ಗೆ ಗೆಳೆಯರಿದ್ದಾರೆ. ಅವರು ತುಳುವಿನಲ್ಲಿ ಮಾತನಾಡೋದನ್ನ ಕಂಡು ಆಕರ್ಷಿತನಾಗಿ ಸ್ಯಾಮ್ ತುಳು ಕಲಿಯಲಾರಂಭಿಸಿದ. ಒಂದೊಂದೇ ಪದಗಳನ್ನ ಕಲಿತು ತುಳುವಿನಲ್ಲಿಯೇ ವಾಕ್ಯಗಳನ್ನ ಹೆಣೆದು ಮಾತನಾಡುವಷ್ಟಾದ. ಈಗ ಸಂಪೂರ್ಣ ಅರ್ಥವಾಗುವ ಮಟ್ಟಕ್ಕೆ ತುಳು ಭಾಷೆ ಸ್ಯಾಮ್ಗೆ ಗೊತ್ತಿದೆ. 2 ವರ್ಷಗಳಿಂದ ತುಳು ಕಲಿಯುತ್ತಿರುವ ಸ್ಯಾಮ್ ಇನ್ನೂ ಹೊಸ ಹೊಸ ಪದಗಳನ್ನ ಕಲಿತಾ ಇದ್ದಾನಂತೆ. ಈತನ ತುಳು ಭಾಷಾ ಪ್ರೇಮಕ್ಕೆ ತುಳುವರು ಸಂಪೂರ್ಣ ಫಿದಾ ಆಗಿದ್ದಾರೆ.
ಯಾನ್ ಒರಿ ಸ್ಟೂಡೆಂಟ್. ಯಾನ್ ಡೇಟಾ ಅನಾಲಿಟಿಕ್ಸ್ ಕಲ್ತೊಂದುಲ್ಲೆ.
ಇತ್ತೆ ಕುಡ್ಲಗ್ ಬೈದರ್, ದಾದ ಪ್ಲಾನ್ ಉಂಡು 2 ಮಂತ್ಸ್ ಓಡೆ ಮಾತ ಪೋಡು ದಾದ?
ತುಳು ಒಲ್ಪ ಪೋಪೆಬೋದು, ಯಾನ್ ಉಡುಪಿಗ್ ಪೋಪೆಬೋದು. ಮತ್ತೆ ಸಂಸ್ಕೃತಿ, ಕಲ್ಚರ್, ದೇವಸ್ಥಾನಗ್ ವಿಸಿಟ್ ಮಲ್ಪುವೆ. ಬೊಕ್ಕ ಯಾ, ಜಸ್ಟ್ ದಿನೊಲ ದಿನೊಲ ತುಳು ಕಲ್ತೊಂದುಲ್ಬೋದು, ಪಾತೆರ.
ಮೂಲು ಬತ್ತ್ ದಾದ ಮಾತ ತೂಯೆರೆ ಇತ್ತೆ ಇತ್ತೆ ಮುಟ ಬತ್ತುದು ಓಡೆ ಮಾತ ವಿಸಿಟ್ ಕೊರಿಯರ್, ದಾದ ಮಾತ ತೂಯರ್?
ದಾದ ಮಲ್ತೊಂದಿತ್ತೆ?
ಅತ್ ದಾದ ಮಾತ ತೂಯೆರ್, ವಾ ಮಾತ ಪ್ಲೇಸ್ ಪೋಯರ್?
ದಾದ ಮಾತ ತೂಯರ್?
ಓ, ದಾದ ಜಾಗ ವಿಸಿಟ್.
ಜಾಗ ಪೋಯೆರ್.
ಓಕೆ. ಯಾನ್ ಐನ ದಿನ ಅಂದ್ ಬೊಕ ಯಾನ್ ಕದ್ರಿ ದೇವಸ್ಥಾನ ಪೋಯೆ, ಕದ್ರಿ ಪಾರ್ಕ್ ಪೋಯೆ, ತಣ್ಣೀರುಬಾವಿ ಬೀಚ್, ಬೊಕ ಪಬ್ಬಸ್ ಐಸ್ ಕ್ರೀಮ್. ಯಾ, ಮಸ್ತ್ ಮಸ್ತ್ ಜಾಗ ತೂಯೆ.
ಇಡೀ ಕೋಲ ತೂವರ ಬೈದಾರ ಎಂಚ?
ಎನ್ನ ಸುರುತ ಕೋಲ ಉಂಡು, ಸೋಕುಂಡು.
ಟೋಟಲ್ ಆದ್ ಕುಡ್ಲ ಎಂಚ ಉಂಡು, ಇರೆಗ್ ಎಂಚ ಅನ್ಸಂಡ್?
ಎಂಚ ಉಂಡು, ಮಸ್ತ್ ಎಡ್ಡೆ ಉಂಡು. ಚೂರು ಸೆಕೆ ಆವೊಂದುಂಡು, ಆಂಡಲ ಎಂಕ್ ಮಸ್ತ್ ಇಷ್ಟ ಈ ಊರು ಅಂದ್ ಅಂದ್.
ಮೂಲು ಎಂಚ ಪಾತೆರ್ಪವುನಕುಲು ಮಾತ ಎಂಚ ಎಡ್ಡೆ ಪಾತೆರ್ಪವೆರ?
ತುಳುತ
ಇರೆಗ್ ಖುಷಿ ಆವೊಂದುಂಡ ಮಾತ ಪಾತೆರ?
ಯಾ,
ಮುಲ್ಪದಕುಲು ಎಂಚ ಇರೆನ್ ಸ್ವಾಗತ ಮಲ್ತೊಂದುಲ್ಲೆರ್?
ಮಾತೆರೆಗ್ಲ ಮಸ್ತ್ ಖುಷಿ ಉಲ್ಲೆರ್, ಮಸ್ತ್ ಸ್ವಾಗತ ಉಲ್ಲೆರ್. ಬೊಕ ಯಾ, ಯಾನ್ ಪಾತೆರ್ನಗ ಯಾನ್ ಮಸ್ತ್ ಇಷ್ಟ. ಕಂಬ್ಳ ತೂಯೆಜೆ.
ತೂತ್ಸರ್ ಮಿಸ್ ಮಂತರ
ತೂಯರಾ ಓಲು?
ತೂಯೆಜೆ.
ತೂಯಿಜರ್.
ಇನಿಯೇನಾ?
ಕೋಲ ಇನಿ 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 ಕೋಲ ಬೇತೆ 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 ತೂಯೆಜೆ.
ಬೇತೆ ಬೇತೆ ತೂಯರ ಇಜ್ಜತೆ?